ನೋಡಿ ಅಣ್ಣ, ಈ ಸವಾಲುಗಳಿಗೆ ಎಂದೂ ಕೂಡ ಕುಮಾರಣ್ಣ ಅವರು ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ. ಇಂಥ ಸವಾಲುಗಳು ಅವರ ರಾಜಕಾರಣದ ಸುದೀರ್ಘವಾದಂಥ ಜೀವನದ ಉದ್ದಗಲಕ್ಕೂ ಕೂಡ ಸವಾಲುಗಳನ್ನ ಎದುರಿಸ್ಕೊಂಡೇ ಇವತ್ತು ಕುಮಾರಣ್ಣ ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋದು, ಈ ಕೇಂದ್ರದ ಮುಖ್ಯಮಂತ್ರಿ ಆಗಿರೋದು. ಹಾಗಾಗಿ ನಮ್ಗೇನ್ ಸವಾಲುಗಳೇನು ಹೊಸದಲ್ಲ. ಆದ್ರೆ ದಯಮಾಡಿ ಬಹುಶಃ ಇತ್ತೀಚಿನ ಏನು ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶ ಬಹುಶಃ ಒಂದ್ ರೀತಿ ಹತಾಶರಾಗಿದ್ದಾರೆ. ಒಂದ್ ಪ್ರಶ್ನೆ ಕೇಳ್ತೀನಿ ಯುವಕನಾಗಿ, ಒಂದ್ ಸೋಲ್ಗೆ ಇಷ್ಟು ಹತಾಶರಾಗ್ಬಿಟ್ರೆ ನನ್ನನ್ನ ಎರಡು ಬಾರಿ ಒಬ್ಬ ಯುವಕನ್ನ ಎರಡು ಬಾರಿ ಜೊತೆನಲ್ಲೇ ಇದ್ದು, ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ತುಮಕೂರಲ್ಲಿ ಜೊತೆಲೇ ಇದ್ದು ಕುತ್ತಿಗೆ ಕುಯ್ದ್ರಿ, ಸೋಲ್ಸಿದ್ರಿ. ಜೊತೆಲೇ ಇದ್ದು ಮಂಡ್ಯದಲ್ಲಿ ಒಬ್ಬ ಯುವಕನ್ ಸೋಲ್ಸಿದ್ರಿ. ಆದ್ರೆ ಅವತ್ತು ಮಾನ್ಯ ಕುಮಾರಣ್ಣ ಅವ್ರು ನೆನ್ಸ್ಕೊಳ್ಬೇಕಾಗ್ತದೆ, ಉಪಮುಖ್ಯಮಂತ್ರಿಗಳು ಇಲ್ಲೇ ನಮ್ಮ ರಾಮನಗರದ ನಾಯಕರುಗಳಿದ್ದಾರೆ ಜೊತೆನಲ್ಲಿ. ಒಂದು ಕರೆ ಕೊಟ್ಟರು ಕುಮಾರಣ್ಣ ಅವರು, ಹತ್ತೊಂಬತ್ತರಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಚುನಾವಣೆಯನ್ನ ಎದುರಿಸ್ತಾ ಇದ್ದೇವೆ. ಹಾಗಾಗಿ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಅವತ್ತು ಅವರ ಸಹೋದರರೇನು ಕಳಕ್ಕಿಳಿದಿದ್ರು, ಆ ಸಂದರ್ಭದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ಜನತೆ, ನಮ್ಮ ಕಾರ್ಯಕರ್ತರುಗಳು ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಪ್ರಶ್ನೆ ಮಾಡ್ಕೊಂಡ್ರೆ ಉತ್ತರ ಸಿಗ್ಬೋದು ಬಹುಶಃ.